ನಮಸ್ಕಾರ. ಇವತ್ತು ನಾನು ನಿಮ್ಮನ್ನ ಮರೋಳಿ ಸೂರ್ಯನಾರಾಯಣ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸುಮಾರು 1200 ವರ್ಷಗಳಷ್ಟು ಇತಿಹಾಸವನ್ನ ಹೊಂದಿರುವ ಮರೋಳಿ ಶ್ರೀ ಸೂರ್ಯನಾರಾಯಣ ದೇವಸ್ಥಾನದಲ್ಲಿ ಸೂರ್ಯದೇವರ ಆರಾಧನೆ ನಡೆಯುತ್ತದೆ. ಮಾನಸಿಕ ಕಾಯಿಲೆಗಳಿಂದ ಬಳಲುತ್ತಿರುವವರು ಹಾಗೂ ತಲೆನೋವಿನ ಸಮಸ್ಯೆ ಇರುವವರು ಇಲ್ಲಿ ಬಂದು ಪೂಜೆಯನ್ನ ಸಲ್ಲಿಸಿದರೆ ಅದರಿಂದ ಮುಕ್ತಿ ಪಡೆಯಬಹುದು. ಸೂರ್ಯದೇವನನ್ನು ಒಲಿಸಿಕೊಳ್ಳಲು ಇಲ್ಲಿಗೆ ಬರುವ ಭಕ್ತಾದಿಗಳು ನಮಸ್ಕಾರ ಸೇವೆ ಹಾಗೂ ಸೀಯಾಳದ ಅಭಿಷೇಕವನ್ನ ಮಾಡುವುದು ಇಲ್ಲಿನ ವಾಡಿಕೆ. ಕಂಕಣ ಭಾಗ್ಯ, ವಿದ್ಯಾಭ್ಯಾಸಕ್ಕೆ ಸಂಬಂಧಿಸಿದಂತೆ, ಕೋರ್ಟು ವ್ಯಾಜ್ಯ, ಸಂತಾನ ಇತ್ಯಾದಿ ವಿಷಯಗಳಿಗೆ ಸೂರ್ಯದೇವನನ್ನ ಪೂಜಿಸುವುದರಿಂದ ಸೂರ್ಯದೇವನು ಸಕಲ ಇಷ್ಟಾರ್ಥಗಳನ್ನ ಪರಿಹರಿಸುತ್ತಾನೆ ಎನ್ನುವುದು ಅನುಭವಿಗಳ ಮನದ ಮಾತು. ಸೂರ್ಯದೇವರಿಗೆ ನಮಸ್ಕಾರ ಪ್ರಿಯವಾದ ಸೇವೆ. ಚರ್ಮ ಸಂಬಂಧಿ ರೋಗಗಳು, ನರರೋಗ, ಹೊಟ್ಟೆ ನೋವು ಇತ್ಯಾದಿ ವ್ಯಾಧಿಗಳಿಂದ ಬಳಲುತ್ತಿರುವ ಹಲವಾರು ಭಕ್ತರು ಗುಣಮುಖರಾಗಿರುವ ದೃಷ್ಟಾಂತಗಳಿವೆ. ಮಳೆಯ ಕೊರತೆ ಇರುವ ಸಂದರ್ಭದಲ್ಲಿ ಶ್ರೀ ಸೂರ್ಯನಾರಾಯಣ ದೇವರಿಗೆ ಸೀಯಾಳಾಭಿಷೇಕ ಮಾಡಿಸಿದರೆ ಮಳೆ ಬಂದೇ ಬರುತ್ತದೆ ಎನ್ನುವ ನಂಬಿಕೆ ಇಲ್ಲಿನ ಪ್ರತೀತಿ. ನೀವೇನಾದ್ರೂ ಶ್ರೀ ಸೂರ್ಯನಾರಾಯಣ ಕ್ಷೇತ್ರಕ್ಕೆ ಹೋಗ್ಬೇಕು ಅಂತಂದ್ರೆ ಮಂಗಳೂರಿನ ಪಂಪ್ವೆಲ್ನಿಂದ ಸುಮಾರು 2.5 ಕಿಲೋಮೀಟರ್ ದೂರ ಪಯಣಿಸಬೇಕು. ತುಳುನಾಡನ್ನು ಬಹಳ ಕಾಲ ಆಳಿದ ಆಳುಪ ಅರಸರ ಕಾಲದಲ್ಲಿ ಅನೇಕ ದೇವಸ್ಥಾನಗಳು ಕಟ್ಟಲ್ಪಟ್ಟಿದ್ದವು. ಮರೋಳಿಯ ಹಚ್ಚ ಹಸುರಿನ ಕಾಡು ಪ್ರದೇಶದಲ್ಲಿ ತಪಸ್ವಿಗಳು ಪರಬ್ರಹ್ಮನನ್ನು ಬೆಳಕಿನ ಗೋಲದ ರೂಪದಲ್ಲಿ ದರ್ಶನ ಪಡೆದು ನಿರಾಕಾರ ರೂಪದಲ್ಲಿ ಆರಾಧಿಸುತ್ತಾ ಬಂದಿದ್ದು, ಅಲ್ಲಿಯೇ ದೇವಾಲಯ ನಿರ್ಮಾಣ ಮಾಡಲಾಯಿತು ಎನ್ನುವ ಹೇಳಿಕೆ ಇದೆ. ಕಾಲಾನಂತರದಲ್ಲಿ ದೇವಾಲಯ ಶಿಥಿಲವಾಗುತ್ತೆ. ನಂತರ ಬಜಾಲ್ನ ಜೈನ ವಂಶದ ಪಾಳೆಗಾರ್ತಿ ಶಿಥಿಲಗೊಂಡಿದ್ದ ಈ ದೇವಾಲಯವನ್ನು ಪುನರ್ನಿರ್ಮಿಸಿ 7 ಗ್ರಾಮಗಳ ಸೀಮೆ ದೇವರು ಎಂದು ಈ ದೇವಾಲಯದ ಎಲ್ಲ ಕಾರ್ಯಗಳಲ್ಲಿ ಅವರಿಗೆ ಜವಾಬ್ದಾರಿಯನ್ನು ವಹಿಸಿದಳು ಎಂದು ಇತಿಹಾಸ ಹೇಳುತ್ತೆ. ಸುಮಾರು 52 ಅಡಿ ಎತ್ತರದ ಕೊಡಿಮರದ ಧ್ವಜಸ್ತಂಭ, ಎದುರಿನ ಪೀಠ ಸಹಿತ 15 ಅಡಿ ಎತ್ತರದ ದೀಪ ಹಾಗೂ 7 ಕುದುರೆಗಳೊಡನೆ ಕುಳಿತಿರುವ ಅರುಣನ ವಿಗ್ರಹಗಳು ದೇವಸ್ಥಾನವನ್ನ ನೀವು ಪ್ರವೇಶಿಸುತ್ತಿದ್ದಂತೆಯೇ ನಿಮ್ಮ ಗಮನವನ್ನ ಸೆಳೆದು ದೇವಸ್ಥಾನವನ್ನು ಮತ್ತಷ್ಟು ಸುಂದರಗೊಳಿಸಿವೆ. ಗರ್ಭಗುಡಿಯ ದ್ವಾರದ ಎರಡೂ ಬದಿಗಳಲ್ಲಿ ಶ್ರೀ ಸೂರ್ಯನಾರಾಯಣನಿಗೆ ದಂಡಿ ಮತ್ತು ಪಿಂಗಳರೆಂಬ ದ್ವಾರಪಾಲಕರ ವಿಗ್ರಹಗಳನ್ನ ನಿಲ್ಲಿಸಲಾಗಿದೆ. ಈ ದೇವಸ್ಥಾನದಲ್ಲಿ ನಿಮ್ಮ ಗಮನವನ್ನ ಸೆಳೆಯೋದೇ ಇಲ್ಲಿನ ವಾಸ್ತುಶಿಲ್ಪ. 2016ನೇ ಇಸುವಿಯಲ್ಲಿ ನವೀಕೃತಗೊಂಡಿರುವ ಈ ಹೊಸ ದೇವಸ್ಥಾನದಲ್ಲಿ ಬಹಳಷ್ಟು ವಿಶೇಷತೆಗಳಿವೆ.
ದೇವಸ್ಥಾನದ ಸುತ್ತ ಇರುವ ಕಂಬಗಳು ರಾಶಿ ನಕ್ಷತ್ರವನ್ನು ಪ್ರತಿನಿಧಿಸುವುದರಿಂದ ನೀವೇನಾದರೂ ದೇವಸ್ಥಾನದ ಸುತ್ತ ಬಂದರೆ ಸೌರಮಂಡಲವನ್ನ ಸುತ್ತಿದಂತಹ ಫಲ ದೊರೆಯುತ್ತದೆ. ದೇವಳದ ಬಾಗಿಲಿನ ಪೂರ್ವ ದಿಕ್ಕಿನ ಎರಡೂ ಪೌಳಿಯಲ್ಲಿ 12 ಕಂಬಗಳಿದ್ದು, ಅವುಗಳಲ್ಲಿ ನವಗ್ರಹ ದೇವತೆಗಳು, ಅಧಿದೇವತೆ, ಪ್ರತ್ಯಧಿದೇವತೆ, ಆ ಗ್ರಹ ದೇವತೆಗಳಿಗೆ ಸಂಬಂಧಿಸಿದ ರಾಶಿಗಳು ಮತ್ತು ಚೈತ್ರಾದಿ 12 ಮಾಸಗಳು ಕೆತ್ತಲ್ಪಟ್ಟಿವೆ. ಗರ್ಭಗುಡಿಯ ಸುತ್ತಲೂ 60 ಸಂವತ್ಸರಗಳನ್ನು ಗುರುತಿಸಲಾಗಿದೆ. ಗಣಪತಿ ಗುಡಿಯ ಎದುರಿನ ಕಂಬದಲ್ಲಿ ಗಣಪತಿಯ 4 ರೂಪಗಳು, ಬಲಭಾಗದ 2 ಕಂಬಗಳಲ್ಲಿ ಗಣಪತಿಯದೇ ವಿವಿಧ ರೂಪಗಳನ್ನು ಕೆತ್ತಲಾಗಿದೆ. ಪಶ್ಚಿಮ ಪೌಳಿಯ ದೇವಿಯ ಗುಡಿಯ ಎಡಭಾಗದ 2 ಕಂಬಗಳಲ್ಲಿ ದೇವಿ, ಮಹಾಲಕ್ಷ್ಮಿ, ವೀರಲಕ್ಷ್ಮಿ, ಪ್ರಸನ್ನಲಕ್ಷ್ಮಿ, ಸರಸ್ವತಿ, ಅನ್ನಪೂರ್ಣೆ, ಗಾಯತ್ರಿ, ರಾಜರಾಜೇಶ್ವರಿ, ಸಿದ್ಧಿದಾತ್ರಿ ಎಂಬ ದೇವಿಯ 9 ಅವತಾರಗಳನ್ನು ಕೆತ್ತಲಾಗಿದೆ. ದೇವಿಗುಡಿಯ ಎದುರುಗಡೆಯ ಕಂಬದಲ್ಲಿ ಕಾಮುಕಲೇಶ್ವರಿ, ಭುವನೇಶ್ವರಿ, ಗೌರಿ, ಚಂದ್ರಘಂಟಾ ದೇವಿಯರ ಕೆತ್ತನೆಯನ್ನು ಕಾಣಬಹುದು. ಇಲ್ಲಿರುವ ತೀರ್ಥ ಮಂಟಪದ ವಾಸ್ತುಶಿಲ್ಪ ಅತ್ಯಾಕರ್ಷಕವಾಗಿದ್ದು, 4 ಕಂಬಗಳಲ್ಲಿ 4 ವೇದಗಳು, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣವೇದ, ಧರ್ಮಾದಿ ಚತುಷ್ಟಯಗಳು, ಧರ್ಮ, ಅರ್ಥ, ಕಾಮ, ಮೋಕ್ಷ 4 ವೇದಾಂಗಗಳು, ಧನುರ್ವೇದ, ಆಯುರ್ವೇದ, ಸಾಂಗತ್ಯ, ವಿಶ್ವಕರ್ಮ 4 ಶಾಸ್ತ್ರಗಳು. ಇನ್ನು ದೇವಾಲಯದ ಪ್ರಧಾನ ಗುಡಿಯಾದ ಸೂರ್ಯನಾರಾಯಣ ಗುಡಿಯ ಪಾದುಕದಲ್ಲಿ ಹಿಂಸ್ರ ಮತ್ತು ಸಾಧು ಪ್ರಾಣಿಗಳು, ಪಕ್ಷಿಗಳು ಹಾಗೂ ಸರೀಸೃಪಗಳ ಕೆತ್ತನೆ ಇದೆ. ಸಂಬಂಧಪಟ್ಟ ರಾಶಿಗಳನ್ನ ಕೂಡ ನೀವಿಲ್ಲಿ ಕಾಣಬಹುದು. ಇಲ್ಲಿ ಶ್ರೀ ದುರ್ಗೆ ಮತ್ತು ಗಣಪತಿ ಗುಡಿಗಳು ಗಜಪೃಷ್ಠಾಕಾರದಲ್ಲಿವೆ. ಸೂರ್ಯನಾರಾಯಣ ಹಾಗೂ ಗಣಪತಿಯ ಹಿಂದಿನ ಮೂಲ ವಿಗ್ರಹಗಳನ್ನೇ ಇರಿಸಿಕೊಂಡಿದ್ದು, ಇವು ಕ್ರಮವಾಗಿ 3.5 ಅಡಿ ಹಾಗೂ 1.25 ಅಡಿ ಎತ್ತರವಿದೆ. ಇಲ್ಲಿ ರಥಸಪ್ತಮಿಯಂದು ವಾರ್ಷಿಕ ಜಾತ್ರೆ ನಡೆಯುತ್ತಿದ್ದು, ಅದನ್ನ ನೋಡಲು ಸಾವಿರಾರು ಭಕ್ತಾದಿಗಳು ಸೇರುತ್ತಾರೆ. ಈ ಕ್ಷೇತ್ರವು ತುಂಬಾ ಶ್ರೀಮಂತವಾಗಿತ್ತೆಂದು, ಕಾಲಾನಂತರದಲ್ಲಿ ಈ ಸಂಪತ್ತು ಪರಭಾರಿಯಾಯಿತೆಂದು ಕ್ಷೇತ್ರಾಧ್ಯಯನ ಸಂದರ್ಭದಲ್ಲಿ ತಿಳಿದುಬಂದಿದೆ. ದೇವಸ್ಥಾನದ ವ್ಯಾಪ್ತಿಯಲ್ಲಿರುವ 7 ಗ್ರಾಮಗಳು ಬಜಾಲು ಸೀಮೆಗೆ ಸೇರಿದುದರಿಂದ ಇದನ್ನು ಸೀಮೆ ದೇವಸ್ಥಾನವೆಂದು ಕರೆಯಲಾಗಿದೆ. ಮರೋಳಿ ಮಾಗಣೆಯ ವ್ಯಾಪ್ತಿಯಲ್ಲಿ ಈ 7 ಗ್ರಾಮಗಳು ಇರುವುದರಿಂದ ಮಾಗಣೆ ದೇವಸ್ಥಾನವೆಂದು ಪರಿಗಣಿತವಾಗಿದೆ. ಆದುದರಿಂದ ಈ ವ್ಯಾಪ್ತಿಯಲ್ಲಿ ಬರುವ ಯಾವುದೇ ದೈವ ದೇವಸ್ಥಾನಗಳ ನವೀಕರಣ ಹಾಗೂ ಕೌಟುಂಬಿಕ ಶುಭ ಸಮಾರಂಭಗಳು ಮುಂತಾದ ವಿಶೇಷ ಸಂದರ್ಭಗಳಲ್ಲಿ ಅಲ್ಲಿಯ ಪ್ರತಿನಿಧಿಗಳು ಬಂದು ಇಲ್ಲಿ ಪ್ರಾರ್ಥನೆ ಮಾಡಿ ಮುಂದುವರಿಯಬೇಕೆಂಬ ನಿಯಮವಿದೆ. ಈ ದೇವಸ್ಥಾನ ಇರುವಂತಹ ಜಾಗದ ಸುತ್ತಲೂ 3 ಕಡೆ ಗುಡ್ಡಗಳಿಂದ ಆವೃತವಾಗಿದ್ದು, ನಡುವೆ ತಗ್ಗು ಪ್ರದೇಶದಲ್ಲಿ ನೀರು ಗುಪ್ತಗಾಮಿನಿಯಾಗಿ ಹರಿಯುತ್ತದೆ ಎನ್ನುವ ಮಾತಿದೆ. ಆ ನೀರಿನಿಂದಾಗಿಯೇ ಹಚ್ಚ ಹಸಿರಿನಿಂದ ಸಮೃದ್ಧವಾಗಿರುವ ಈ ಸ್ಥಳ ನಿಮಗೆ ತಂಪಾದ ಅನುಭವವನ್ನು ನೀಡುತ್ತದೆ.
ಇದು ಇವತ್ತಿನ ವಿಡಿಯೋದ ವಿಶೇಷತೆ. ಮತ್ತಿಷ್ಟು ಇಂತಹ ವಿಚಾರಗಳ ಜೊತೆಗೆ ಮತ್ತೆ ಮತ್ತೆ ವಾಪಸ್ ಬರ್ತೀನಿ. ನಾನು ನಿಮ್ಮ RJ Nayana. ನಮಸ್ಕಾರ.